ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome to Sahitya vlogs. ನಾನು ಹೊಸ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಿ. ನನ್ನ ಚಾನಲಲ್ಲಿ ಕುಕ್ಕಿಂಗ್ಸ್ ಮತ್ತು ಹಳೆಯ ಜೀವನ ಶೈಲಿ ಎಲ್ಲ ಇರುತ್ತೆ. ಪ್ಲೀಸ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ವಿಡಿಯೋನ ಕೊನೆವರೆಗೂ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಮ್ಮ ಹಿತ್ತಲಲ್ಲಿ ಹೂವಿಂದು ಗಿಡ ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ. ನಮ್ಮ ಮನೆ ಹಿಂದೆ ಇರೋ ಹಿತ್ತಲಲ್ಲಿ ಗಿಡ ನೋಡಿ ಫ್ರೆಂಡ್ಸ್. ಮಾರ್ನಿಂಗ್ ವೆಬ್ಸ್ ನೋಡಿ ಫ್ರೆಂಡ್ಸ್, ಇದೆಲ್ಲ ಹೂವಿನ ಗಿಡ ಎಲ್ಲ ಹಳ್ಳಿ ಜೀವನ ಶೈಲಿ ಎಲ್ಲ ಇರುತ್ತೆ. ಮತ್ತು ಕುಕ್ಕಿಂಗ್ಸು ಎಲ್ಲ ಇರುತ್ತೆ ಫ್ರೆಂಡ್ಸ್. ಟ್ರಾವೆಲಿಂಗ್ಸ್ ಎಲ್ಲನೂ ನೋಡ್ಬೋದು ನೀವು. ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಮಾರ್ನಿಂಗ್ ವೆಬ್ಸ್, ಸೂರ್ಯ ಮತ್ತು ಚಂದ್ರ ಇಬ್ಬರೂ ಇದ್ದಾರೆ ನೋಡಿ ಫ್ರೆಂಡ್ಸ್. ಬೆಳಿಗ್ಗೆ ಬೆಳಿಗ್ಗೆನೇ ಎಷ್ಟು ಚೆನ್ನಾಗಿದೆ ವೆಬ್ಸ್. ಹಕ್ಕಿಗಳೆಲ್ಲ ಇದನ್ನು ನೋಡೋಕ್ಕೆ ಎಷ್ಟು ಖುಷಿಯಾಗುತ್ತೆ ಫ್ರೆಂಡ್ಸ್. ಬೆಳಿಗ್ಗೆ ಎದ್ದು ಹಳ್ಳಿಲೆಲ್ಲ ನೋಡಿ, ಕೋಳಿ ಮರಿ ಎಲ್ಲ, ಕೋಳಿ, ಎಮ್ಮೆ, ಆಡು. ಹಳ್ಳಿಗೆ ಬರುವಾಗ ಎಷ್ಟು ಖುಷಿಯಾಗುತ್ತೆ. ಕೋಳಿ ಮರಿ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹೂಗಳೆಲ್ಲ ಬೆಳಿಗ್ಗೆ ಎದ್ದ ತಕ್ಷಣ ಗ್ರೀನರಿ ನೋಡಲಿಕ್ಕೆ ಎಷ್ಟೊಂದು ಖುಷಿ. ಎಮ್ಮೆ ಕರು ನೋಡಿ ಫ್ರೆಂಡ್ಸ್. ಹೂ ನೋಡಿ ಫ್ರೆಂಡ್ಸ್, ಎಷ್ಟು ಹೂ ಬಿಟ್ಟಿದೆ ನಮ್ಮ ಗಿಡದಲ್ಲಿ. ಈಗ ನೋಡಿ ನಮ್ಮಮ್ಮ ನೋಡಿ, ಒಲೆ ನಮ್ಮದು. ಇಲ್ಲಿ ನೋಡಿ ನಮ್ಮ ಅಣ್ಣನ ಮಗಳು ಓದ್ತಾ ಇದ್ದಾಳೆ, ಹೂ ಕಟ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ನೋಡಿ ಹೂ ಕಟ್ಟಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ನಮ್ಮ ಗಿಡದಲ್ಲಿ ಬಿಟ್ಟಿರೋ ಹೂವು ತುಂಬ ಖುಷಿಯಾಗುತ್ತೆ friends. Cookings, variety variety cookings vlogs ಎಲ್ಲ ನೋಡ್ಬೋದು. ಮತ್ತು ನಾವು ಶಾವಿಗೆ ಮಾಡ್ತೀವಿ, ಶಾವಿಗೆ ಬಿಸ್ನೆಸ್ ಎಲ್ಲ ತೋರಿಸ್ತೇನೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾವು ಮನೆಯಲ್ಲೇ ತುಪ್ಪ ಮಾಡಿದ್ದೀವಿ. ಬೆಣ್ಣೆ ಕಡ್ದು ತುಪ್ಪ, ಪಾಕೆಟ್ ಹಾಲು ಬರುತ್ತಲ್ಲ ಫ್ರೆಂಡ್ಸ್, ಹಾಲೆಲ್ಲ ತಗೊಂಡು ಹಾಲು ಕಾಯಿಸಿ ಕಾಯಿಸಿಟ್ಟು ಅದ್ರ ಕೆನೆ ಎಲ್ಲ ತೆಗೆದು ಬೆಣ್ಣೆ ಕಡ್ದು ತುಪ್ಪ ಮಾಡಿದ್ದು ಫ್ರೆಂಡ್ಸ್. ಪ್ಯೂರ್ ತುಪ್ಪ, ಶುದ್ಧವಾದ ತುಪ್ಪ ನೋಡಿ ಫ್ರೆಂಡ್ಸ್, ಮನೆಯಲ್ಲೇ ಮಾಡಿರೋದು. ನಾವು ಆದಷ್ಟು ಮನೆಯಲ್ಲೇ ಮಾಡ್ತೀವಿ, ಹೊರಗಿಂದ ತುಪ್ಪ ಎಲ್ಲ ತೊಗೊಳ್ಳಲ್ಲ. ಇವಾಗ ನೋಡಿ ಇಲ್ಲಿ ಅನ್ನಕ್ಕೆ ಇಟ್ಟಿದ್ದೀನಿ, ಇಲ್ಲಿ ಸಾಂಬಾರಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಸಂಜೆ ಟೈಮು ಇಲ್ಲಿ ಮೊಟ್ಟೆ ಕುದಿಯಲಿಕ್ಕೆ ಇಟ್ಟಿದ್ದೀನಿ. ಇಲ್ಲಿ ನೋಡಿ ಬೇಳೆ ಕುದ್ದಿದೆ. ಇವಾಗ ನೋಡಿ ತುಪ್ಪ ಸೋಸಿದ್ದೀನಿ ಫ್ರೆಂಡ್ಸ್, ಇಷ್ಟು ತುಪ್ಪ ಬಂತು. ಒಂದು ವಾರ ಅಷ್ಟೇ ಕೆನೆ ತೆಗೆದಿಟ್ಟದ್ದು, ಇಷ್ಟು ಬೆಣ್ಣೆ ಬಂದಿದೆ ನೋಡಿ, ತುಪ್ಪ ಬಂದಿದೆ ನೋಡಿ ಫ್ರೆಂಡ್ಸ್. ಸಾರಿ, ಇವಾಗ ನೋಡಿ ಸಾಂಬಾರು ರೆಡಿ ಆಯಿತು. ಅನ್ನಕ್ಕೆ ಇಟ್ಟಿದ್ದೀನಿ.
ಇಲ್ಲಿ ನೋಡಿ, ಮೊಟ್ಟೆ ಕುದೀತಾ ಇದೆ. ಇವಾಗ ಏನಾದರೂ ತಿನ್ನಬೇಕು ಅನ್ನಿಸ್ತಾ ಇದೆ ಚಟ್ಪಟಾಗಿ. ಇವಾಗ ನೋಡಿ, ರೊಟ್ಟಿ ಉಳಿದಿದೆ, ಏನು ಮಾಡೋದು? ಬನ್ನಿ ಒಂದು ಐಡಿಯಾ. ಇದನ್ನು ರೋಸ್ಟ್ ಮಾಡಬೇಕು ನೋಡಿ ಫ್ರೆಂಡ್ಸ್, ಒಲೆ ಮೇಲೆ ಇಟ್ಟು. ನಾನು ಶಾರ್ಟ್ಸಲ್ಲೇ ಹಾಕಿದ್ದೀನಿ ಫ್ರೆಂಡ್ಸ್. ಈ ಥರ ರೊಟ್ಟಿ ಉಳಿದಾಗ ಈ ಥರ ಮಾಡ್ಕೊತೀನಿ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೋಡಿ ಫ್ರೆಂಡ್ಸ್. ಈ ಥರ ರೋಸ್ಟ್ ಮಾಡಬೇಕು. ಇದಕ್ಕೆ ಬಟರ್ ಹಚ್ಚಬೇಕು. ಬಟರ್ ಇಲ್ಲ, ಬಟರ್ ಖಾಲಿಯಾಗಿದೆ. ನಾವು ತುಪ್ಪ ತೆಗ್ದಿದ್ದೀವಲ್ಲ, ಅದನ್ನೇ ತುಪ್ಪ ಹಚ್ಚೋಣ ಬನ್ನಿ ಫ್ರೆಂಡ್ಸ್. ತುಪ್ಪ ಹಚ್ಚಿ ನೋಡಿ, ಮಸಾಲ ಪಾಪಡ್ ಥರ ಆಗುತ್ತೆ ಫ್ರೆಂಡ್ಸ್. ಅದು ತಿನ್ನೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಮನೇಲಿ ರೊಟ್ಟಿ ಎಲ್ಲ ಉಳಿದಿದ್ರೆ ಇದೇ ಥರ ಮಾಡ್ಕೊತೀನಿ ಫ್ರೆಂಡ್ಸ್. ನೋಡಿ, ನಾನು ಶೇಂಗಾ ಚಟ್ನಿ ಹಾಕಿದ್ದೀನಿ ಮತ್ತು ಈರುಳ್ಳಿ ಹೆಚ್ಕೊಂಡಿದ್ನಲ್ಲ, ಈರುಳ್ಳಿ ಹಾಕ್ತಾಯಿದ್ದೀನಿ. ಇವಾಗ ಟೊಮೆಟೊ ಸಣ್ಣದಾಗಿ ಕಟ್ ಮಾಡಿರೋ ಟೊಮೆಟೊ ಹಾಕ್ತಾಯಿದ್ದೀನಿ. ಮತ್ತು ಕ್ಯಾಬೇಜೆಲ್ಲ ಹಾಕ್ಬೋದು ಫ್ರೆಂಡ್ಸ್. ಇವಾಗ ಮೆಂತ್ಯ ಸೊಪ್ಪು ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಕೊತ್ತಂಬರಿ ಸೊಪ್ಪು ಖಾಲಿಯಾಗಿದೆ, ಮೆಂತ್ಯ ಸೊಪ್ಪು ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ ಶೇಂಗಾ ಚಟ್ನಿ ಹಾಕ್ತಾಯಿದ್ದೀನಿ. ಇವಾಗ ಸಾಸ್ ಹಾಕ್ತಾಯಿದ್ದೀನಿ, ರೆಡ್ ಚಿಲ್ಲಿ ಸಾಸ್. ನಿಮ್ಮ ಹತ್ರ ಯಾವುದು ಕ್ಯಾಬೇಜು ಎಲ್ಲ ಇದ್ದರೆ ಹಾಕ್ಬೋದು ಫ್ರೆಂಡ್ಸ್. ಮಸಾಲೆ ಎಲ್ಲ ಹಾಕಿ ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾಯಿದೆ. ನಮ್ಮ ಮನೇಲಿ ಉಳಿದಂಥ ರೊಟ್ಟಿಯಿಂದ ಎಷ್ಟು ಟೇಸ್ಟಿಯಾಗಿ ಹೆಲ್ದಿಯಾಗಿರೋ ಒಂದು ಈವ್ನಿಂಗ್ ಸ್ನ್ಯಾಕ್ಸ್ ಮಾಡ್ಕೋಬೋದು. ಚಟ್ಪಟ ತಿನ್ನಲಿಕ್ಕೆ ನಾನು ಅಡುಗೆ ಮಾಡ್ತಾಯಿದ್ದೀನಿ, ನನಗೆ ಏನಾದರೂ ತಿನ್ಬೇಕು ಅನ್ನಿಸ್ತು, ರೊಟ್ಟಿ ಇತ್ತು ಫ್ರೆಂಡ್ಸ್, ಅದನ್ನೇ ತಿಂತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ನೋಡಿ ಎಷ್ಟು ಚೆನ್ನಾಗಾಗಿದೆ, ಸೂಪರಾಗಿದೆ. ಇವಾಗ ನೋಡಿ ಹೂ ಕಟ್ತಾಯಿದ್ದೀನಿ ನಾನು. ಎಷ್ಟು ಹೂವಾಗಿದೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣುತ್ತೆ ಹೂವು. ಇದೇ ಥರ ಡೈಲಿ vlogs ಹಾಕ್ತಾ ಇರ್ತೀನಿ ಫ್ರೆಂಡ್ಸ್, ನೋಡ್ತಾಯಿರಿ. ನಿಮಗೆ ಶಾವಿಗೆ, ನಮ್ಮದು ಶಾವಿಗೆ ಮಿಷನ್ ಇದೆ, ಅದರದ್ದು ವಿಡಿಯೋ ಬೇಕಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ನೋಡ್ತಾ ಇರಿ ಫ್ರೆಂಡ್ಸ್. ಇವಾಗ ಹೊಸದಾಗಿ ಚಾನಲ್ನ ಓಪನ್ ಮಾಡಿದ್ದೀನಿ, ನಮಗೂ ಕೂಡ ಸಪೋರ್ಟ್ ಮಾಡಿ. ವೆರೈಟಿ ವೆರೈಟಿ ಅಡುಗೆ ಎಲ್ಲ ಮಾಡಿ ತೋರಿಸ್ತಾ ಇರ್ತೀನಿ ಫ್ರೆಂಡ್ಸ್. ನೋಡಿ, ಹೂ ಕಟ್ಟೋದು ಕೀಳೋದು ಅಂದರೆ ನನಗೆ ಬೆಳಿಗ್ಗೆ ಎದ್ದು ತುಂಬ ಇಷ್ಟ ಫ್ರೆಂಡ್ಸ್ ನನಗೆ. Okay friends, thank you.